ದಾಂಡೇಲಿಯಲ್ಲಿ ಗಮನ ಸೆಳೆದ ಉತ್ಕೃಷ್ಟ ಗುಣಮಟ್ಟದ ಸಿಹಿ ತಿಂಡಿಗಳು ಮತ್ತು ಕರಿದ ತಿಂಡಿಗಳು ನಿಮಗೆ ಬೇಕೇ? ಏನು ರುಚಿರಿ, ಆಹಾ! ಬಾಯಲ್ಲಿ ಇಟ್ಟ ತಕ್ಷಣ ಕರಗುವಂತಹ ಸಿಹಿ ತಿಂಡಿರಿ. ತುಪ್ಪದಲ್ಲೇ ಮಾಡಿದ ಬೇಸನ್ ಲಾಡು, ತುಪ್ಪದಲ್ಲೇ ಮಾಡಿದ ಸೆವೆನ್ ಕಪ್, ತುಪ್ಪದಲ್ಲೇ ಮಾಡಿದ ರವಾ ಲಾಡು, ತುಪ್ಪದಲ್ಲೇ ಮಾಡಿದ ಶಂಕರ್ ಪೊಳೆ, ಇನ್ನೂ ಶೇಂಗಾ ಹೋಳಿಗೆ, ಬೇಳೆ ಹೋಳಿಗೆ, ಕೊಬ್ಬರಿ ಹೋಳಿಗೆಯಂತೂ ವಾರೇ ವಾಹ್ ಎನ್ನುವಷ್ಟರ ಮಟ್ಟಿಗೆ ಟೇಸ್ಟಿ. ಕರಿದ ತಿಂಡಿಗಳಾದ ಚಕ್ಕುಲಿ, ಕರ್ಜಿಕಾಯಿ ತಿಂದು ನೋಡಬೇಕು ಕಣ್ರಿ. ಇದು ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶದಲ್ಲಿ ರೂಪಶ್ರೀ ಎನ್ನುವ ಸ್ವಾವಲಂಬಿ ಮಹಿಳೆಯೊಬ್ಬರು ಮನೆಯಲ್ಲೇ ಮಾಡಿ ಮಾರಾಟ ಮಾಡುತ್ತಿರುವ ಬಗೆ ಬಗೆಯ ತಿಂಡಿ ತಿನಿಸುಗಳು. ನಿಮ್ಮ ಮನೆಯಲ್ಲಿ ಮದುವೆ, ಮುಂಜಿ ಹೀಗೆ ಕೌಟುಂಬಿಕ ಕಾರ್ಯಕ್ರಮಗಳು ಹಾಗೂ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಸಿಹಿ ತಿಂಡಿಗಳು ಹಾಗೂ ಕರಿದ ತಿಂಡಿಗಳು ಬೇಕಾಗಿದ್ದಲ್ಲಿ ಮುಂಚೆನೇ ಆರ್ಡರ್ ನೀಡಿದ್ದಲ್ಲಿ ನೀವು ಹೇಳಿದ ಸಮಯಕ್ಕೆ ಸರಿಯಾಗಿ ನಿಮಗೆ ಬೇಕಾದ ಸಿಹಿ ತಿಂಡಿ ಇಲ್ಲವೇ ಕರಿದ ತಿಂಡಿಗಳು ಸಿದ್ಧವಾಗಿರುತ್ತದೆ. ಕಳೆದ ಎರಡು ಮೂರು ವರ್ಷಗಳಿಂದ ಈ ರೀತಿ ಮಾರಾಟ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡು ಇಂದು ರೂಪಶ್ರೀ ಅವರು ಮಾಡಿದ ಸಿಹಿ ತಿಂಡಿ ಹಾಗೂ ಕರಿದ ತಿಂಡಿಗಳು ರಾಜ್ಯದ ರಾಜಧಾನಿ ಬೆಂಗಳೂರುವರೆಗೂ ಪಾರ್ಸೆಲ್ ಮೂಲಕ ಹೋಗುತ್ತಿರುವುದು ವಿಶೇಷ. ನಾವೆಷ್ಟೋ ಮಾಧ್ಯಮದ ಮೂಲಕ ವಿವರಣೆಯನ್ನು ನೀಡುವುದಕ್ಕಿಂತಲೂ ನೀವು ಒಂದು ಸಾರಿ ಇವರು ಮಾಡಿದ ಸಿಹಿ ತಿಂಡಿ ಹಾಗೂ ಕರಿದ ತಿಂಡಿಗಳನ್ನು ತಿಂದು ನೋಡಬೇಕು. ಒಂದು ಬಾರಿ ನೀವು ತಿಂದು ನೋಡಿದರೆ ನೀವೇ ಊರಿಡೀ ಪಬ್ಲಿಸಿಟಿ ತನ್ನಿಂದ ತಾನೇ ಮಾಡಬೇಕೆನ್ನುವಷ್ಟರ ಮಟ್ಟಿಗೆ ಗುಣಮಟ್ಟ ಮತ್ತು ಅಷ್ಟೇ ರುಚಿಕರವಾದ ಸಿಹಿ ತಿಂಡಿಗಳು ಹಾಗೂ ಕರಿದ ತಿಂಡಿಗಳು ನಿಮ್ಮನ್ನು ಖುಷಿಪಡಿಸುತ್ತದೆ. ನಿಮ್ಮ ಮನೆಗೆ ಅತಿಥಿಗಳು ಬರ್ತಾರೆ, ನೆಂಟರಿಷ್ಟರು ಬರ್ತಾರೆ. ಅಂತಹ ಸಮಯದಲ್ಲಿ ಅದು ಮಾಡಬೇಕು, ಇದು ಮಾಡಬೇಕೆಂದು ಒದ್ದಾಡುವ ಬದಲು ಈ ಸ್ಕ್ರೀನಿನ ಕೆಳಗಡೆ ಕೊಟ್ಟಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅವರಿಗೆ ಆರ್ಡರ್ ಕೊಡಿ. ನಿಮ್ಮ ಟೆನ್ಷನ್ ಬಿಟ್ಬಿಡಿ. ನೀವು ಹೇಳಿದ ಸಮಯಕ್ಕೆ ನೀವು ಆರ್ಡರ್ ಕೊಟ್ಟಿರುವ ತಿಂಡಿ ರೆಡಿಯಾಗಿರುತ್ತೆ. ಒಂದು ಮಾತು, ಈ ಎಲ್ಲ ತಿಂಡಿಗಳಿಗೆ ಬೇಕಾಗುವ ಕಚ್ಚಾ ವಸ್ತುಗಳಿಗೆ ಮಾರುಕಟ್ಟೆಯಲ್ಲಿ ದರದಲ್ಲಿ ಬದಲಾವಣೆಯಾದಂತೆ ದರದಲ್ಲಿ ಹೆಚ್ಚು ಕಡಿಮೆ ಸಹಜವಾಗಿ ಆಗುತ್ತದೆ. ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಆದಾಯವನ್ನಿಟ್ಟು ಉತ್ಕೃಷ್ಟ ಗುಣಮಟ್ಟದ ತಿಂಡಿಗಳು ಇವರಲ್ಲಿ ಲಭ್ಯವಿದೆ. ಸ್ವಾವಲಂಬಿ ಮಹಿಳೆಯ ಈ ಸ್ವಾವಲಂಬಿ ನಡೆಗೆ ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ಹಾರೈಕೆ ಇರಲಿ, ವಾತ್ಸಲ್ಯದ ಅಭಿಮಾನದ ಗೌರವದ ಸಹಕಾರವಿರಲಿ.